ಆಕಿಗೆ ಕ್ಯೂರಿಯಾಸಿಟಿ ಆಗ್ಬಿಡೈತಿ. ಈ ಕಂಡಿ ನೋಡವ ದೂರದಿಂದ. ಆಕಿ ರಿಯಾಕ್ಷನ್ ಹೆಂಗಿತ್ತ ಇವ್ ನೋಡ್ರಿ. ವಿಡಿಯೋ ವಿಡಿಯೋ ಜಲ್ದಿ ಮಾಡ್ರಿ. ಅಯ್ಯೋ, ಅದೇ ಚಂದ ಬರ
ಹೆಂಗ್ ಮಾಡ್ತಾಳ್ರಿ?
ತವರು ಅಂತೈತಿ. ಅಯ್ಯೋ ಅಯ್ಯೋ, ಹೊಸ ಗೆಸ್ಟ್ ನೋಡ್ರಿ. ಅದೇನ ರಾಜಾವಲಿ ಅಂತ ನಮ್ಮ ಅಪ್ಪಾಜಿ ಹೇಳ್ಯಾನ. ಮೊನ್ನೆ ಗಣರಾಜ್ಯೋತ್ಸವ ಇತ್ತಲ್ಲ ಗೈಸ್, ಈಗ ಕೋರ್ಟಿಗೆ ಹೋಗಿ.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ನಗು ಎಲ್ಲ.
ತಡಿ, ಮೀಸೆ ಮಾಡ್ತಾರೆ.
ಗೈಸ್ ನೋಡ್ರಿ, ಈಗೀಗ ಮೀಸೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಮಾಡಿಸ್ಕೊಳಕಂತ ನೋಡ್ರಿ ಪಾಪ. ಆಕಿಗೆ ಕ್ಯೂರಿಯಾಸಿಟಿ ಆಗ್ಬಿಡೈತಿ, ನಾನು ಮೀಸಿ ಮಾಡ್ಕೊಂಡ್ರೆ ಹೆಂಗ್ ತಡ್ಕ ಒರೆಸ್ಕೋಬಾರ್ದು.
ಆಯ್ತು. ಜೊತೆಗೆ ಸ್ವಲ್ಪ ಹಚ್ಚತ್ನಿ ತಡಿ. ಹಾ, ಮತ್ತೆ ತಡಿ ತಡಿ, ಹಚ್ಚುತ್ತಾರೆ.
ನೋಡಮ್ ತಡ್ರಿ, ಫೈನಲ್ ಲುಕ್ ಹೆಂಗದ ಈಕಿದು.
ವೀರೇಶ್ ಎಲ್ಲಿ ಹಚ್ಚಬಾರ್ದು?
ಎಕ್ಸ್ಟ್ರಾ ಆಗಿದ್ದು.
ರೈತರ ಮಗ ಆಗ್ಯಾಳ್ರಿ ರೈತ.
ಕೃಷಿ ತಡಿ.
ಅಯ್ಯೋ,
ಮುಟ್ಕೆ ಬೇಡ, ಬೇಡ ಬೇಡ, ಹೋಗಲ್ಲ.
ಇದನ್ನು ಹೋಗಲ್ಲ, ನೀಟಾಗಿ ಕುಂತು ಬಿಡ್ತಾವ.
ಕನ್ನಡಿ ತರನ ಆಕಿಗೆ.
ಕನ್ನಡಿ ಕಡ್ರೆ ಸಣ್ಣದ.
ಬಾಯಿ ಮುಚ್ಚಮ್ಮ.
ವೀರೇಶ್ ಮಾಮ,
ಬಾಯಿ ಮುಚ್ಚು ಮಮ್ಮಿ.
ಆದ್ರೂ ನಮ್ಮ ಕೃಷಿ ಪೇಷನ್ಸ್ ಮೆಚ್ಚಲೇಬೇಕು ಗೈಸ್.
ಬಾಯಿ ಮುಚ್ಚಪ್ಪಾಜಿ.
ರೇಷ್ಮಾ ಒಂದು ಕಾಟಕ್ಕೆ ತಾಳಲಾರ್ದೆ.
ಲೇ ಬಿಡ, ಎಷ್ಟು ದಿವಸ ಆತಿದ್ ಮಾಡಾಕ.
ತಡಿ ಇದು.
ಹಾ ತಡಿ ಹಿರೇಶ.
ವೀರು ಹಿರಕಾಯಿ.
ಇಲ್ಲಿ ನೋಡ್ ಬಾ ಹೀರು.
ಡೆವಿಲ್ ಅಚ್ಚಾ.
ನೋಡ್ರಿ, ಸರ್ಕಸ್ ಸ್ಟಾರ್ಟ್ ಆಗಿದೆ ಈಗ. ಡೆವಿಲ್ ಹಚ್ಬೇಕಂತ ನೀ ಕಾಣಲ್ತ ಜುಮ್ಮಾಕಿನ.
ವೀರೇಶ ಬಾ ಹಿರೇಶ. ಹೋದ್ರ ಅಲ್ಲ, ಏನಂತ ಹೇಳಿ ಬಿಡಿ, ಇಲ್ಲ ಅಂದ್ರೆ ನಾ ಅಂಜಿಕೆಂದ ಆಗ ಇಟ್ಟು ಕಳ್ಸ್ಬಿಡ್ತೀನಿ.
ಫೈನಲಿ ಅಲ್ಲಿ ನೋಡೋದು ಗೈಸ್, ಅವ್ರು ಸಾವಿ ಚಿಕ್ಕಮ್ಮ ನೋಡಕ್ ಬಂದಿದ್ದಾಳೆ, ಹೆಂಗ್ ಕಾಣ್ತಿದ್ದಾಳೆ ಅಂತ ಕೃಷಿ ಅಂತೇಳಿ. ಝೂಮ್ ಹಾಕಿನ್ಲೇ ಸಾವಿ, 2x ಇಟ್ಬಿಟ್ಟಿನಿ.
ಏಯವ್ವ.
ಹತ್ತಿರದಿಂದ ಕಾಣ್ಲಿ ನೀನಂತ.
ಒಂದ್ ಇದಾಗೈತಿ, ಒಂದ್ ಅದಾಗೈತಿ ನೋಡ, ಅದ
ಈ ಕಂಡಿ ನೋಡವ ದೂರದಿಂದ.
ಚಲೋ ಕಾಣಕಂತಾಳ ಕೃಷಿ.
ಅಪ್ಪಿ, ಒಂದ್ ಉದ್ದಾಗೈತಿ, ಒಂದ್ ಸಣ್ಣದಾಗೈತಿ. ಅದ್ ತೆಗಿಲಿ
ಏ,
ಇನ್ನು ಫೈನಲ್ ಲುಕ್ ಇಲ್ಲಲ್ಲ.
ಡ್ರೆಸ್.
ಅಕ್ಕ, ಉದ್ದ ಸಣ್ಣದಾಗೈತಾ?
ಎಲ್ಲಿ?
ಈ ಕಡೆ ಉದ್ದಾಗೈತೆ ಅಲ್ಲಿ. ಏ ಹಚ್ಚಲ್ಲ ಅಪ್ಪಾಜಿ.
ಹೌದೌದು ಹೌದು, ಹಾಂ, ಇರ್ಲಿ ಬಿಡ, ಹಂಗೇನ ಅಂತ ಪರಿ ಅನ್ಸಾರ.
ಇರ್ಲ ಬವ್ವ ಹಚ್ಚತ್ ನೀರು.
ಅಯ್ಯೋ, ಹವಾನೆ ಸ್ಟಾರ್ಟ್ ಆಗಿದೆ ಗಾಯ್ಸ್ ಸಿಕ್ಕಿದ್ದು. ಏಕೆ ರಿಯಾಕ್ಷನ್ ಹೆಂಗಿತ್ತು? ಹೆಂಗಿತ್ತು?
ಆಕಿಗೆ ನಮ್ಮ ಅಪ್ಪಾಜಿ ನೋಡಿ ಭಾಳ ಇನ್ಸ್ಪೈರ್ ಆಗಿದ್ದಾಳ್ರಿ.
ಮೀಸೆ ಅಂದ್ರೆ ಭಾಳ ಇಷ್ಟ ಅಂತ ಗೈಸ್ ನಮ್ಮ ಅಪ್ಪಾಜಿಗೆ.
ಹಾ, ಏನಮ್ಮ, ಎಲ್ಲರಿಗೆ ತೋರ್ಸಮ್ಮ.
ಇದಾವಲ್ಲ, ಆಕಿಗೆ ಇಷ್ಟ ಅವು.
ಹಾ, ಇರು ಕೈ
ಇವಾಗ ಖುಷಿ ಆಗ್ಬಿಟ್ಟಾಳೆ ಈಗ ಮೀಸೆ ನೋಡ್ಕೊಂಡ. ಬನ್ನಿ ಗೈಸ್, ಶೂಟ್ ಮಾಡಿಸ್ತಾಳಂತೆ.
ಹಿರೇಶ.
ಲುಂಗಿ ಅಬ್ಬಾ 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 ಅಬ್ಬಾ, ಮಸ್ತ್ ರೇ ಮಸ್ತ್. ಇವ್ರು ನೋಡ್ರಿ ಏನೋ ಮಾಡ್ತಿದ್ದಾರ.
ಏನು ಕೃಷಿ, ಈರಮ್ಮಮ್ಮ ಕೊಟ್ಟವ್ರಿ.
ತಲೆ ಕಟ್ಟೋದು ಚೆನ್ನಾಗಿರುತ್ತಲ್ಲ.
ನಗಂಗೆ.
ಹಾಂ, ಆ ಥರ ಏನೋ ಒಂದು ಮಾಡ್ತಿದ್ದಾಳೆ. ಮೀಶೋದೊಳಗೆ ತೊಗೊಂಡೇನೆ ಇದನ್ನ?
ಅಪ್ಪಾಜಿ, ಅಪ್ಪಾಜಿ, ಹೋಗಂಬರ್ರಿ ಹೋಗಂಬರ್ರಿ.
ಹಾಂ, ಬರ್ರಿ ಬರ್ರಿ ಬರ್ರಿ.
ಕ್ರಿಶ್, ಇದೆ ತಗ ಟವಲ್ ಹಿಂಗ ಎಲ್ಲ.
ರಂಬಸ್ತಾರ ರಂಬಸ್ತಾರ ಗೈಸ್ ಆಕಿಗೆ.
ರೇಷ್ಮಮ್ಮ ನೋಡಲ್ಲಿ
ಇವ್ ನೋಡ್ರಿ.
ಮೀಸಿ.
ಓವರ್ ಆಯ್ತಲೆ ಮ್ಯಾಲ. ಅದು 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 ತಲೆಗೆ ಅಷ್ಟೇ ಇರ್ಲಿ ಬಿಡು.
ಒಂದ
ಹಾಂ, ರಂಬಸ್ರಿ ರಂಬಸ್ರಿ. ಆದ್ರ ಮಾತು ಕೇಳುತ್ತೆ ಗೈಸ್ ನಮ್ಮ ಕೃಷ್ವಿ ಪಾಪ ಒಂದೊಂದು. ನಾವು ಯಾವಾಗಲೂ ಬರೋ ಥರ ಇಲ್ಲೇ ಹಿಂದ್ಗಡೆ ನಮ್ಮ ಬಾಳೆ ತೋಟ ಇದೆ ಅಲ್ಲ ಗೈಸ್. ಏನಂತ ಹೆಂಗ ಹಂಗ ಮಾಡ್ತಾರ. ಖುಷಿ ಆಗ್ಯಾಳ ನಿದ್ರಾಕ್ ಬಂದಿದ್ದಕ್ಕ. ಆ ತೋಟದ ಕಡೆ ಬಂದೀವಿ ಗೈಸ್, ಯಾಕಂದ್ರೆ ಅದು ರೈತನ ಕಾಸ್ಟ್ಯೂಮ್ ಅಲ್ಲ, ರೈತನ್ ಥರ ಒಂಥರ ಡಿಫ್ರೆಂಟ್ ಆಗಿರ್ಲಿ ಅಂತೇಳಿ ಏನು ಕುಡ್ಗೋಲು ಮತ್ತೆ ಹಸಿರು ಕಲರ್ ಶಾಲು.
ಮೀಸಿ ಮತ್ತೆ ತಲೆ ಕಟ್ಟೈತಂತ.
ಮೀಸಿ ಯಾರಂಗೈತಿ ಕೃಷಿ ಮೀಸಿ ಅದು?
ಮೀಸಿ ಯಾರಂಗದವು? ಯಾರ್ಗೋ ಮೀಸಿ? ತಾತಪ್ಪ.
ತಾತಪ್ಪ ನಮ್ಮ ಅಪ್ಪಾಜಿ ಇನ್ಸ್ಪಿರೇಷನ್ ಗೈಸ್ ಆಕಿಗೆ ಮೀಸೆ ಒಳಗಡೆ. ಬನ್ನಿ, ಏನ್ ಕಿತ್ತು ಬಿ ಎಬ್ಸ್ತಾಳ, ಏನೇನ್ ಅಳ್ತಾಳ, ಏನ್ ಮಾಡ್ತಾಳ ಅಂತ ತೋರಿಸ್ತೀನಿ. ಅಯ್ಯೋ, ಕೆಲಸ ಜೋರ್ ನಡ್ರಿ. ವಿಡಿಯೋ ವಿಡಿಯೋ ಜಲ್ದಿ ಮಾಡ್ರಿ.
ಜ್ಯೋತಿ ನೋಡ, ಜ್ಯೋತಿ ಬಡನವ.
ಹಂಗೆ ಮಾಡ ಕೃಷಿ. ಗೈಸ್, ನಾವ್ ಏನು ಹೇಳೇ ಕೊಟ್ಟಿಲ್ಲ. ಒಂದ್ ಕುಡ್ಗೋಲ್ ಕೈ ಹುಷಾರು ಕೈಗೆ ಕೃಷಿ.
ಅಲ್ಲ, ವಿಡಿಯೋನ ಮಾಡ್ಬಿಡ್ ಜ್ಯೋತಿ. ಕ್ಲಿಪ್ಸ್ ನಾರ್ಮಲ್ ಕ್ಯಾಮ್ರಾ ಮಾಡ್ಬಿಡ್ತೀಯ ಜ್ಯೋತಿ?
ಜ್ಯೋತಿ ವಿಡಿಯೋಗ್ರಾಫರ್ ಜ್ಯೋತಿ ಬಂದಿದ್ದಾಳೆ ಗೈಸ್.
ಹ್ಮ್, ಕೆಲಸ
ಅವ್ವ ಕುಡ್ಗೋಲ್ ಕಟ್ಟುಕಟ್ಲೆ ಕೈ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಕೆಲಸ.
ಕೆಲಸ ಮಾಡ. ಕಟುಮ್ ಕಟುಮ್ ಮಾಡು.
ಅಯ್ಯೋ ನಮ್ಮ.
ಅಲ್ಲ, ಒಂದಿಷ್ಟು ತಪ್ಲ ಹರಿದು ಕೊಡ್ಬೇಕು. ಅವೇನ್ ಹುಲ್ಲಂತ. ಏ ಅಣ್ಣ, ಅಣ್ಣ, ಇಷ್ಟು ಹುಲ್ಲಂತ ಗ್ರೀನ್ ಕಲರ್ ಇರ್ತಾವಲ್ಲ, ಅವೆಲ್ಲಿ?
ಅಯ್ಯೋ, ಅವಾಗಲೇ ಕೆಲಸ ಸ್ಟಾರ್ಟ್ ಆಗ್ಬಿಟ್ಟಿದೆ ಗೈಸ್. ಕುಡ್ಗೋಲ್ ಕೈಗೆ ಸಿಕ್ಕ ತಕ್ಷಣ
ನಗು ಮಮ್ಮಿ ನಗು.
ಕುಟು ಕುಟು ಕುಟು. ಸೇಮ್ ಬಾಯ್ಸ್ ಗಂಡ ಕಾಣಕ್ ಬಂದ್ಬಿಟ್ಟೈತಿ ಗೈಸ್.
ಈ ಕಡೆ ಸೈಡ್ ಹೋಗ್ಬೋದು ಅಣ್ಣ, ಇಲ್ಲೇ ಸ್ವಲ್ಪ.
ಗೈಸ್, ಅವ್ರ ಮಮ್ಮಿ ನೋಡ್ರಿ ಗ್ರಾಸ್ ತರಕ್ ಆ ಕಡೆ ಸೈಡ್ ಹೋಗಿದ್ದಾಳ. ಅದೇನ್ ಗ್ರಾಸ ಏನ್ ಯಾವ
ಫೋಟೋ ತೆಗಿ, ವಿಡಿಯೋ ಮಾಡೋಣ.
ಇದು ನೋಡಿದ್ರೆ ತನ್ನ ಕೆಲಸದಾಗ ಬಿಸಿ ಐತಿ ಗೈಸ್ ಫುಲ್. ಗೈಸ್, ಇವಾಗ ಫುಲ್ ಕೆಲಸ ಮಾಡ್ದಾಳ್ತಾಳ್ರಿ ಕ್ರಿಶ್ವಿ, ತೋರಿಸ್ತೀನಿ. ಪಕ್ಕ ಲೋಕಲ್ ರೈತ ಗೈಸ್. ಅಯ್ಯೋ, ಅದೇ ಚಂದ ಬರತೈತಿ.
ಆನೆ ಬಂತಂದಾನೆ, ಆನೆ ಬಂತ.
ಓಡಿ.
ಆನೆ ಆನೆ ಇವ್, ಇವ್, ಹಿಡ್ಕೊಂತ ಆನೆ.
ಇಷ್ಟ ರಿಸ್ಕ? ನೀನು ಹುಲ್ಲು ಹೊತ್ಕೊಂಡ್ ಬರ್ಬೇಕಂತ ಕೃಷಿ.
ಹಂಗ್ ಮಾಡ, ಹಂಗ್ ಪೋಸ್ ಕೊಡು, ಪೋಸ್ ಕೊಡಕತ್ತ ಸರಿ ಅಕ್ಕ.
ತಗ.
ಕಟ್ಕೊಂಡು ಹಂಗ.
ತಗೋ ತಗೋ.
ಅದು ಇನ್ನೊಂದ್ ತಂಬ, ಆ ಕಲರಿನ್ ತಂಬ.
ಕಲರ್ ಕಲರ್ ಎಲ್ಲಿತ್ತದು?
ಹಾ, ಜಿಲ್ಲ ತೆಗಿ.
ಹಿಡ್ಕ
ಹೆಚ್ಚು ಅಲ್ಲಿ ನೋಡಲ್ಲಿ ಚಿಕ್ಕಿನ ಅಂತ ನೋಡೆ. ಹಾ, ಹಂಗೆ ಕೊಡು, ಹಂಗೆ ಕೊಡು, ಹಿಡ್ಕ, ಕೈಯಾಗ ಹಿಡ್ಕ ಕೃಷಿ.
ಕೈಯಾಗ ಹಿಡ್ಕ ಮಮ್ಮಿ, ನಗು.
ಏ ಇಲ್ಲಡ
ಅವ್ರ ಮಮ್ಮಿ ಫುಲ್ ಇಲ್ಲಿ ಸರ್ಕಸ್ ಮಾಡ್ತಿದ್ದಾಳ ಗೈಸ್ ಆಕಿನ್ನ.
ಕೃಷಿ ಇಲ್ಲಡ, ಇಲ್ಲಡ ಇಲ್ಲಿ ಕೃಷಿ ಇಲ್ಲಡಮ್ಮ, ಇಲ್ಲಡಮ್ಮ, ಇಲ್ಲಡ ಬಿತ್ತ ಇಲ್ಲಡ.
ಬಿಡು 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 ಅಂತ
ಇದಾಕಿ ಇದಾಕಿ ಕೃಷಿ ಇದು ಇರಮ್ಮಮ್ಮರ್ ಕೊಟ್ಟಾರ ಕೃಷಿ.
ಕ್ಯೂಟ್ ಅನ್ಸುತ್ತೆ ಸಾಕು. ನೋಡ್ರಿ ಬಿಸಾಕಿಲ್ಲ ಗ್ರಾಸ್ ಎಲ್ಲ.
ಆಸ್ಬೇಡಪ್ಪ ಅಜ್ಜಿ, ಎಲ್ಲಾನ ಆಸೆ ಅದಲ್ಲ. ಹಿಂಗ ಹಿಡ್ಕೋಬೇಕು ಹಿಂಗ.
ಹಾ, ಅಲ್ಲಿ ಫೋಟೋ ಕೊಡು, ಪೋಸ್ ಕೊಡು ಕೃಷಿ ಒಂದ.
ಇಲ್ಲಡು ಕೃಷಿ ಡೆವಿಲ್ ಹಚ್ಚಿಲ್ಲ ನಾನು
ಮೇಲಕ್ಕೆ ಮೇಲಕ್ಕೆ ಅಪ್ಪಜ್ಜಿ.
ಮ್ಯಾಲಕ್ಕೆ ತಲೆಗ ಹೆಗಲ್ ಮೇಲೆ ಅಕ್ಕೆಬೇಕೀಗ.
ಆಕಿ ಯಾವಾಗ ಆಕಿ ಫಸ್ಟ್ ಹಾಸ್ಗೆನಕ್ ನೋಡ್ತಾಳ ಗೈಸ್.
ಅಕ್ಕಿ ಅಂತ ಅಕ್ಕಿ
ಆಕಿ ಅವ್ರ ಮಮ್ಮಿ ಟವಲ್ ಕೊಟ್ರ ಆಕಿ ಹಾಸಿಗೆಂದ್ ಬೇಷಿ ಮಕ್ಕಳಕ್ ಪ್ಲಾನ್ ಮಾಡತ್ತಾಳ ಅನ್ಸುತ್ತ.
ಮಕ್ಕಂಬಿಡ ಅಲ್ಲಿ ಒಳ್ಳೆ ತಗೊಂಡ್ ಕ್ಲಿಪ್ ತಗೊಂಡ್ ಬನೀನೇ ಬನಿ ಸೀದಾ.
ನೋಡ್ರ ಕೃಷಿ ಎಲ್ಲೈತಲ್ಲ
ಹಿಡ್ಕ ಕೃಷಿ.
ಕೃಷಿ ಇಲ್ಲಿ ಎತ್ತಿಗೆ ಇಲ್ಲಿ ಹಿಡ್ಕ ತೋರ್ಸ್ ನೀರು. ಹಾ
ಯಾಕಪ್ಪ ಇಷ್ಟ ಕಾಯಿ?
ಇದು ಹಿಡ್ಕ ಮತ್ತೆ ತೋರ್ಸು.
ಮ್ಯಾವ್ ಎಲ್ಲಿ ಮ್ಯಾವ್ ಕೆಳಕೈತಲ್ಲ,
ಹಾ ಕೃಷಿ ಮೇವ್
ಬೆಕ್ಕು ಬಂದೈತಿ ಎಲ್ಲಿ?
ಕೈ ತೆಗಿ,
ಇಲ್ಲ ತಗ ಕೃಷಿ ನೋಡು. ಇಲ್ಲ
ಸ್ಮೈಲ್ ಕೃಷಿ, ಸ್ಮೈಲ್ ಮಾಡ್ ಕೃಷಿ.
ನೀ ಕೈ ತೆಗಿಯವ.
ನಾ ಅಂಬ ಬರ್ತೀನಿ ರೀ ಸುಮಿತ್ರ, ಅಂಬ ರಾಗ
ಗೈಸ್ ಆಕಿ ಫೋನ್ ತೋರಿಸಿದಂಗೆಲ್ಲ ರಾಗ ಬರ್ತಾವ ನಿಮ್ಮ ಮಮ್ಮಿ.
ರಾಗಲ್ಲ.
ಆಕಿ ನಗ್ಬಾರ್ದಂತ ಡಿಸೈಡ್ ಆಗ್ಯಾಳ ತಗ.
1 2 3 ಪಾಮ್ 1 2 3 ಪಾಮ್.
ಕೃಷಿ ಅಮ್ಮ ಅನ್ನಿ ಬರ್ತಾರ ಕೃಷಿ.
ಅಮ್ಮ ಅನ್ನಿ ಬರ್ತಾರ ಹೌದಾ?
ಸ್ಮೈಲ್ ಮಾಡು.
ಒಂದು ಒಂದು ಒಂದು
ಗೈಸ್ ಇಲ್ಲಿ ಗದ್ದೆಗೆ ಹೋದಿದ್ದಾರೆ, ಅಲ್ಲಿ ಕರ್ಕೊಂಡ್ ಬಂದಿದ್ವಿ. ಹುಂಚೆ ಹಣ್ಣು ಸಿಕ್ಕಿತ್ತಂತ.
ಇಲ್ಲ ನಗು ಬಂದೈತ್ ನೋಡಿ. ಹಿಂಗ ತೆಗಿಬೇಕು ಜೊತೆ ಸನ್ಲೈಟ್ ಈ ಕಡೆ ಇಲ್ಲ, ಈ ಕಡೆ ಚಂದ ಬರ್ತದೆ ನೋಡಿ.
ರೈತ ಫುಲ್ ಹುಣಸೆ ಹಣ್ಣು ತಿನ್ನಕಂತ ನೋಡ್ರಿ ಗೈಸ್.
ಎಲ್ಲಿ ತೋರ್ಸ್ ಕೃಷಿ, ಜ್ಯೋತಿಗೆ ತೋರ್ಸು. ಹಾ ಹಿಂಗ್ ಚಲೋ.
ಗ್ರೀನ್ ಇತ್ತಲ್ವಾ ಗೈಸ್, ನಾವು ವಿಡಿಯೋಸ್ ಮಾಡ್ತಿದ್ವಲ್ಲ ಅದೇ ಪ್ಲೇಸ್.
ಏ ಈಗ ನೋಡಿ ಹೆಂಗ್ ಮಾಡ್ತಾಳ ಜೊತೆ, ಹೆಂಗ್ ಮಾಡ್ತಾಳ್ರಿ.
ಅಂದ್ರೆ ಇವಾಗ ಗದ್ದೆಗೆ ಹೋಗಿದ್ವಿ. ಬನ್ನಿ, ತಿನ್ಕಂತ ಬಾ, ತಿನ್ಕಂತ ಬಾ ಕೃಷಿ.
ಅಯ್ಯೋ ಬಿದ್ದ
ಮಲ್ಲಕಪ್ಪಿ
ನಡ್ಕಂತ ಬಾ ಕೃಷಿ, ಹಿಂಗ್ ಬಾ. ಇಲ್ಲಿ ಬಂತು ಬಂತು
ಇಲ್ಲ, ಅವ್ರ ಮಮ್ಮಿ ಸರ್ಕಸ್ ಮಾಡ್ತಿದ್ದಾಳೆ
ಬಾ ಬಾ ಕೃಷಿ, ಇಲ್ಲಿ ಬಾ. ನಾನು ಹಿಡ್ಕನಕ್ ಬರ್ತಾಳ್ರಿ.
ಅಂತಲೇ. ನೀನ್ ಯಾಕಡೆ ಹೋಗಿ?
ತಡಿ ತಡಿ ಜೊತೆ, ಈ ಕಡೆ ಬಾ ಜೊತೆ ಬಂದ್ಲ
ಏ ತಡಿ ತಡಿ ತಡಿ.
ನಾ ಕರಿತೀನಿ.
ನಮ್ಮಪ್ಪ ರೈತ.
ಕೈಯಿಂದ ಚಿಪ್ಕೆ ನಿಂತಿದ್ದ.
ಅಬ್ಬಾ.
ಹುಂಚೆ ಆಕಿಗೆ ಬೇಷ್ ರುಚಿ ಹತ್ತಿ ಬಿಡೈತಿ.
ಮಮ್ಮಿ ಲುಂಗಿ ಕಟ್ಗೆ, ಮಮ್ಮಿ ಲುಂಗಿ ಕಟ್ಗೆ.
ಹುಳಿ ಅಂದ್ರೆ ಫೇವ್ರೇಟ್ ಗಾಯ್ಸ್ ನಮ್ಮ ಕೃಷಿಗೆ.
ಮುಂಚೆ ಇಷ್ಟ ಒಂದ್ ಲುಂಗಿ ಕಟ್ಗೆ ಅಂತ ಹೇಳತಿ.
ಕೊಡ್ತೀನಿ. ಹಿಂಗ ಹಿಂಗ ಕಟ್ಕೊಳದಪ್ಪದಿ ಹಿಂಗಕ್ಕೆ ಹಿಂಗ ಹಿಂಗಕ್ಕ.
ತಾತ ಹೆಂಗಕ್ಕೆಂತಾನ ಕೃಷಿ ಲುಂಗಿ?
ಅಬ್ಬಾ ಬಾ ಕುಟ್ರು.
ಫಸ್ಟ್ ಕೊಡು ನೀನು, ಕೊಡು ಕೊಡು.
ಆ ಕಟ್ಟಿಮ ಕಟ್ಟಿಮ ಕೊಡಿತ್ತ ಅಲ್ಲಿ ಮಾಡ್ಕೃಷಿ. ಇದು ಎಲ್ಲಿ ಕಟ್ಟಿ ಮಾಡ್ಕೊಡ್ತಿ ಕುಂತಗ.
ಹೆಂಗ್ ಮಾಡು ಮಮ್ಮಿ.
ಹಿಂಗ ಹಿಂಗ ಕೃಷಿ ಹಿಂಗ ಇರ್ತಲ್ಲ. ಕುಟ್ಟು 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 ನೀನ್ ಮಾಡು. ಮಾಡು. ಇದು ಕಟ್ ಮಾಡಿ ಇತ್ತ ಏನು
ಎಷ್ಟು ಕಾಟ ಕೊಡ್ತಾವ್ರು ಅಂತೈತಿ. ಅಯ್ಯೋ
ಅಯ್ಯೋ ಅಯ್ಯೋ ಕಡಿ
ತಿನ್ನು.
ಹುಳಿ ಅಂದ್ರೆ ಫೇವ್ರೇಟ್ ಆಕಿಗೆ, ಅದಕ್ಕೆ ಬುಡವಲ್ಲ ಆಕಿ ಅದನ್ನ. ನೀನ್ ತಿನ್ನಂಗ್ ಮಾಡ್ಬೇಕೀಗ.
ಸಾಕಾಯ್ತು.
ಫೋಟೋ ತೆಗ್ದಿಲ್ಲ ನೋಡು ಒಂದು. ಮಮ್ಮಿ
ಸ್ಮೈಲ್.
ರಡ್ಡಪಾರಿ ಕುಡು ತಡಿ
ಇವ್ ಕೈ
ಕೃಷಿ ಇಲ್ಲ.
ತಿನ್ಸೋದು ತಿನ್ಸೋದು ಈ ಕಡೆ ಮಾಡ್ಸೋದು ಗಾಯ್ಸ್ ಇವ್ರದ್ದು.
ತಡಿ ತಡಿ ಹಾಕತ್ ನೋಡು.
ಸಾಲ ಕೊಡೋದು ಈ ಕಡೆ ಮಾಡ್ಸೋದು, ಲಂಚ ಕೊಡೋದು.
ಡ್ಯಾನ್ಸ್ ಮಾಡ ಹಿಂಗ್ ಮಾಡು ಕೃಷಿ ಹಿಂಗ. ಡುಮ್ಮು ಟಕ್ಕ ಡುಮ್ಮು ಟಕ್ಕ ಡುಮ್ಮು ಟಕ್ಕ ಹಿಂಗ್ ಮಾಡಿ ಹಿಂಗ ಡುಬ್ಬು ಟಕ್ಕ. ಕೃಷಿ ಕಡೆ ಕಡೆ ನೋಡಿ ಕಡೆ
ಏನೇ ಮಾಡು ನಾನು ಬಿಡಲ್ಲ ನನ್ನ ಚಾಳಿ. ಅಷ್ಟು ಮಾಡಿದ್ದೆ ಗ್ರೇಟ್ ನಿನಗ ಅಂತ
ಕೃಷಿ ಇಲ್ಲ
ಇಲ್ಲ
ಹಾ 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 ಫುಟ್ಬಾಲ್ ಬಿಡು, ಕೆಳ ಬಿಡು.
ಗೈಸ್ ನೋಡ್ರಿ, ಅಲ್ಲೊಬ್ಬತ್ ಒಂದ್ ಹುಡ್ಗ ಬರಕಂತಾನ, ಅಲ್ಲಿ ಕಿ ಲಕ್ಷ ಬಿದ್ದು ಬಿಟ್ಟೈತಿ
ಅಣ್ಣ ಹಿಡ್ಕೊಂಡು
ಫುಟ್ಬಾಲ್ ಕೆಳ ಬಿಸಾಕ್ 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 ಕೆಳ ಬಿಸಾಕ್. ಕೈ ಮುಗಿ ಹಿಂಗ್ ಕೈ ಮುಗಿ ನಮಸ್ಕಾರ ಮಾಡು ಜೇಜಿ.
ಹೋಗ್ಯಾಗದ ಮೇಲೆ ಮಮ್ಮಿ ಮೇಲೆ ಕೈ ಮುಗಿ.
ಪಾಪ ಗೈಸ್. ಆದ್ರೂ ಅಷ್ಟ್ ಮಾಡಕ ಹಬ್ಬ
ಹ್ಮ್ ಅಲ್ಲಿ ಮಾಮ ನೋಡ್ತಾನ ನೋಡಿ ಕೃಷಿ, ಅಲ್ಲಿ ಮಾಮ ನೋಡಕತ್ತ ನೋಡಿ. ಏ ಅಪ್ಪಿ ಹಾಯ್ ಮಾಡಪ್ಪ ಈಕಿಗೆ, ಹಾಯ್ ಮಾಡಪ್ಪಿ, ಹಾಯ್ ಮಾಡಪ್ಪಿ.
ಯಾರನ್ನ ನೋಡ್ತಿ.
ಮತ್ತೆ
ಏ ತೆಗಿಯೋದಿಲ್ಲ.
ಮಾಮ ಜಿಂಗಿ ಚಿಕ್ಕ ಜಿಂಗಿ. ಐ ನಾಚಿಗೆ ಬಂದೈತೆ ಆಕಿಗೆ.
ಹುಡುಗ ಹಾಕಿ
ಹೋದ್ ನೋಡು ಮಾಮ.
ಅಲ್ಲಿ ಯಾರೋ ಒಂದ್ ಹುಡುಗ ನೋಡ್ತಿದ್ದಾನ ಗೈಸ್ ಆಕಿ, ಅದಕ್ಕ ಖುಷಿಯಾಗಿ ಹೇಳ್ದಾಳ. ಅಲ್ಲಿ ಬಾಯ್ ಅಂತೆ.
ಬಾಯ್ ಬಾಯ್ ಅಪ್ಪಿ, ಬಾಯ್ ಮಾಡ್ತೋಡು. ಬಾಯ್ ಬಾಯ್.
ಯಾರನ್ನ ಹೊಸ್ದಾಗಿ ಕಂಡ್ರೆ ಸಾಕು ಖುಷಿ ಖುಷಿ.
ಕೈ ಮುಗಿ ಮಾಮಗೆ, ಕೈ ಮುಗಿ ಮಾಮ, ಕೈ
ಕೈ ಮುಗಿ ನಮಸ್ಕಾರ ಮಾಡು.
ಕೈ ಮುಗಿ
ಮುಗಿ. ಮೀಸಿ ತಿರ್ಗಿಸ್ ತೋರ್ಸು ಮಾಮ, ಮೀಸಿ ಮೀಸಿ ಮೀಸಿ. ಹಾ ಸಿಂಹ ಸಿಂಹ ಮಾಡಿ
ಹೋದ್ ಮತ್ತ ಸಂಕಟ ಆತಕಿ ಹೋಗಿದ್ದಕ್ಕ.
ಹಿಂಗ್ ಬಾಯ್. ಅಣ್ಣ ಬಂದ್ ನೋಡಲ್ ಬಾ, ಹೋಗಂಬ ಅಣ್ಣನ ಕಡೆ ಹೋಗಂಬ.
ಬಾ ಬಾ ಹೋಗಂಬರ್ರಿ.
ಬಂದ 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 ಬಂದ.
ತಡೀರಿ ತಡೀರಿ,
ಹಾ ಸರಿ
ಹೆಂಗ್ ಬರ್ತಾಳ ಈಕಿ?
ಗೈಸ್, ತುಂಬಾ ದಿನ ಆದ್ಮೇಲೆ ತೋರಿಸ್ತಾ ಇದೀನಿ ನೋಡ್ರಿ ನಮ್ಮ ಮದಕರಿ ಗೈಸ್. ಇದು ಇನ್ನ ಒಂದು ಹೊಸ ಗೆಸ್ಟ್ ನೋಡ್ರಿ, ಅದೇನ ರಾಜಾಹುಲಿ ಅಂತ ನಮ್ಮ ಅಪ್ಪಾಜಿ ಹೇಳ್ಯಾನ. ಅಪ್ಪ ಅದು ಫುಲ್ ಸ್ಟ್ರಾಂಗ್ ಇದೆ ಗೈಸ್. ಇನ್ನ ಹತ್ರ ಹೋಗಕ ಹಿಂಗ ಮಾಡ್ತೈತಿ. ಇದು ಸ್ವಲ್ಪ ರೂಢಿ ಆಗೈತಲ್ಲ, ಇವಾಗ ಸ್ವಲ್ಪ ಸುಮ್ಮನೆ ಇರ್ತದ. ಅಂದ್ರೂ ಹತ್ರ ಹೋಗಲ್ಲ ಗೈಸ್ ನಾವು. ಕಟ್ಬಿಟ್ಟಿರ್ತಾರ ಅವನು ಫುಲ್ ದಪ್ಪ ದಾರದಿಂದ. ಅಲ್ಲಿ ನೋಡ್ರಿ, ಅದು ಸುತ್ತ ಇರ್ತೈತಿ. ಅದು ನಮ್ಮ ಆಕಳು ಗೈಸ್. ಇವ್ರ ದಿನ ಮುಗಿತಾ ಇಲ್ಲ. ಇದು ನಮ್ಮ ಮನೆ ಹತ್ರನೇ ಬಂದೀವಿ ಗೈಸ್, ಹೋಗ್ತಾ ಇದೀವಿ ಇವಾಗ.
ತಡಿ ತಡಿ, ಏ ಬಿಡು ಬಿಡು ಕೈ.
ಕುಂದ್ರಸ್ತೀನಿ. ತಡಿ ಒಂದು ನಿಮಿಷ ಕುಂದ್ರಸ್ತೀನಿ.
ಹಾ, ಕುಂದ್ರ ಕುಂದ್ರ ಕುಂದ್ರ. ಕೃಷಿ ಸುಡ್ದೈತಿ ಕೃಷಿ, ಅಲ್ಲಿ ಮೇಲೆ ಕುಂದ್ರಲಿ. ಈಗ ಶರ್ಟ್ ಹಾಕ್ತಿವಿ, ಹಾಕಿದಾರ ನೋಡ್ರಿ ಗೈಸ್. ಬರ್ರಿ ಎಂತವ ನೋಡ್ತಾವಳ್ರಿ ಗೈಸ್ ರೀಲ್ಸ್. ಕೆಲ್ಸಕ್ ಬರ್ದೇ ಇರೋ ರೀಲ್ಸ್ ನೋಡ್ತಾಳ ಒಂದನ. ಮತ್ತೆ ಮನೆ ರೀಲ್ಸ್ ಮಾಡಂದ್ರ ತಡ್ರ ಬಡ್ರ ಆಗತ್ತಂತ ಅಂತವ್ ನೋಡ್ತಾಳ, ತಡ್ರ ಬಡ್ರ ಆಗತ್ತಲ್ವ ಗೈಸ್.
ಅಮ್ಮ ಹೆಂಗ ಆಡ್ತಾಳ ನೋಡು. ಕಾಪಿರೈಟ್ ಆಗಲ್ಲ, ತೋರ್ಸ್ಲಾ?
ಇಂತ ನೋಡ್ತೀರ ಮತ್ತೆ ಎಲ್ಲಿ ಬರ್ತಾವ ರೀಲ್ಸ್ ಮಾಡಕಾರ. ಬಿಡ್ಬೇಡವ ಬಾನ ನೀನ್ ಎದಕ್ಕ ಸ್ವಲ್ಪ ಕುಂದ.
ಅಮ್ಮ ಖುಷಿ ಆತ ಇವತ್ತು, amulyanayak YouTube channel ಬಂದಿನ ಅಂತ ಹೇಳಿ.
ಆಕೆ ಆ ಮೂಲೆ ನೋಡ್ತಾಳ ನನ್ನ ಚಾನಲ್ನ, ನನ್ನ ಸಬ್ಸ್ಕ್ರೈಬರ್ ಅಲ್ಲ ಆಕಿ ಮೇ ಬಿ. ಸಾವಿತ್ರಿ, ಇದು ನಿನ್ನೆ ಮೊನ್ನೆ ಗಣರಾಜ್ಯೋತ್ಸವ ಇತ್ತಲ್ಲ ಗೈಸ್, ಈಗ ಕೋರ್ಟಿಗೆ ಹೋಗಿದ್ಲ ನೋಡ್ರಿ. ಹೆಂಗಿತ್ಲೆ ಅಲ್ಲಿ ಹೋದಾಗ ಎಕ್ಸ್ಪೀರಿಯನ್ಸ್?
ಚಲೋ ಇತ್ತು. ಫಸ್ಟಿಗೆ ನಾನು ಹೋದ ತಕ್ಷಣ ಸುಮ್ನೆ ನಮ್ ಫ್ರೆಂಡ್ ಜೊತೆಗ್ ಬಂದಿನೇನ ಅನ್ಕೊಳಕ್ ಬಿಟ್ಟಿದ್ರೆ, ಯಾಕಂದ್ರೆ ನಾನ್ ಕೋರ್ಟಿಗೆ ಹೋಗಿಲ್ಲ. ಅದ್ರೊಳಗೂ ಕಾರಟಗಿ ಕೋರ್ಟಿಗೆ ಅಂತೂ ಹೋಗೇ ಇಲ್ಲ. ನಾನು ಮೊನ್ನೆ ಹೋಗಿರೋದೇ ಫಸ್ಟ್ ಟೈಮ್.
ಕಾರಟಗಿ ಒಳಗ್ ಹೋಗಿದ್ಲ.
ಚಲೋ ಇತ್ತು, ಚಲೋ ಫೀಲ್ ಆಯ್ತು.
ಹೆಂಗ್ ಅನ್ಸಕುಂತಿತ್ತು? ಒಂಥರ ಏನೋ ಏನೋ ಗೆದ್ದ ಖುಷಿ ಫೀಲಿಂಗ.
ಇಲ್ಲ, ಹಂಗಿರ್ಲಿಲ್ಲ. ಚಲೋ ಇತ್ತು.
ನೋಡಕಂತಿದ್ರನ?
ಹಾ,
ಈಕ ಯಾರೋ ಕ್ಯೂಟಿ ಲಾಯರ್ ಅಂತಾನ
ಅಯ್ಯೋ, ಹಂಗಂತ ಏನಿರಲ್ಲ.
ಸಾರಿ ಹಾಕೊಂಡ್ ಹೋಗಿದ್ಲ ಗೈಸ್.
ಇದ್ಯಾವ್ದಿದು ಹೊಸ ಹುಡುಗಿ ಅಂತ ಅನ್ಕೊಂಡ್ರು.
ಹೇಳ್ಬೇಕಿಲ್ಲ ನಾನು ಇದೇ ಊರಕ್ರಿ ಅಂದ್ರೆ ಕಾಲೇಜಿಗೆ ಬರಲ್ಲ ಅಂತ.
ಏ, ಇದ ಊರ ಇದ ಊರ
ಕಾಲೇಜಲ್ಲ, ಕೋರ್ಟ್
ಇದು ಬಿಟ್ಟು ಫೋನ್ ನೋಡ್ಬಾರ್ದು, ಕಣ್ಣು
ಅಂದ್ರ
ಹೋಗ್ಬೇಕವ ಕೋರ್ಟಿಗೆ.
ಆಯಾತವಿಲ್ಲ. ಋತ್ವಿಕಾಗ ಹೆಂಗಾಗ್ಯಾವ?
ಚಂದ ಬಂದ, ಕ್ಯೂಟ್ ಬಂದವ. ಲೈನ್ ಹೆಂಗ್ ಬರ್ಬೇಕು?
ಅಲ್ಲ, ಅದ ಅಲ್ಲಿ ನಮಗ ಕಂಡಿಲ್ಲ ನೀನು.
ಇದು ನೋಡ್ರಿ, ಯಾವಾಗಲೇ
ಕಂಡಿಲ್ಲ ಅಂದ ಆಕಿ.
ಬ್ರೈಟ್ನೆಸ್ ಇದೆ.
ಸಾಕಾಗಿ ಬಂತಿದ್ದು.
ಏ ವಟ ಮಾತು ಕೇಳವಲ್ಲ ಬಿಡೆ.
<laughs> ಹಾ, ಫೋನ್.
ಕಾಲು ಪ್ಲೇಟ್ ಎಷ್ಟು ನಗುತ್ತಿರುತ್ತೆ ಎಲ್ಲ ಮಾಡ.
ಮಾಡೈತಲ್ ಬಿಡಿ ಇಷ್ಟ ಆಕ್ಟಿಂಗ್.
ಏನು ಫೋನ್ ನೋಡಿದ್ರೆ ಏನಾಗುತ್ತ?
ಫೋನ್ ಅಂತೆ. ಆಯಿ ಆಯಿ ಕಣ್ಣು ಆಗತ್ತಾ?
ಕಣ್ಣಿಗೆ ಆಯ ಆಗತ್ತಡಿ.
ಆಗ್ಲೇ ಕೊಡು.
ಕಣ್ಣು ಆಯಾತ.
ಜೊತೆ 1 ರೂಪಾಯಿ.
ಮತ್ತೆ ನೋಡ್ತೀಯಾ?
ನೋ ನೋ ಅನ್ನ.
ನೋಡ್ತೀಯಾ? ಕಣ್ಣು ಆಯಾತ ನೋಡು.
ಆಗ್ಲಿ ಬಿಡು, ನೋಡ್ದಂತ ಆಕಿ.
ಮತ್ತೆ ಬೇಡ. ನೋಡ್ಬಾರ್ದು.
ಅಬ್ಬಾ ಅಬ್ಬಾ ಅಬ್ಬಾ.
ಈಕಿಗೆ ನೋಡ್ಬಾರ್ದನ್ ದೊಡ್ಡಮ್ಮ ಫೋನ್ ನೋಡ್ಬಾರ್ದು ಬಾಳ ಅನ್ನ ಅನ್ನ ಕಣ್ಣು ಆಯಾತ ಹುಣ್ಣು.
ನನ್
ಬಾಪುಜಿ, ಇದೇನ ಮಾಡಮ್ಮ? ಹಿರೇಶ್ ಮ್ಯಾಮ್ ಎಲ್ಲಿದಾನ?